Hi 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 friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇದು ಬಂದು ಮಂಗಳವಾರ ಮತ್ತು ಬುಧವಾರದ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಮಂಗಳವಾರ ಮಾರ್ನಿಂಗ್ ಬ್ರೇಕ್ಫಾಸ್ಟು ಪಡ್ಡು ಮತ್ತು ಚಟ್ನಿ ಮಾಡಿದ್ದೆ. ವಿಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ, ಹಾಗೆ ಎಡಿಟಿಂಗ್ ಮಾಡೋದು ಸ್ವಲ್ಪ ಲೇಟ್ ಆಗ್ತಾನೇ ಇದೆ. ಫ್ರೆಂಡ್ಸ್, ಇದ್ದೇ ಇರುತ್ತೆ ಡೈಲಿ vlog ಅಂದರೆ ನಮ್ಮದು ಡೈಲಿ ರೋಟೀನು. ಏನಾದರೂ ವಿಶೇಷ ಇದ್ದರೆ ಶೇರ್ ಮಾಡ್ಕೋಬೋದು. ಹಾಗಾಗಿ ನಾನು ಈ ವಿಡಿಯೋ ಮಾಡ್ಕೊಳ್ಳೋಕ್ಕೆ ಹೋಗಲ್ಲ. ಈ ದಿನ ಇರೋದೇ ರೋಟೀನ್ ಇದ್ದೇ ಇರುತ್ತೆ. ಆದ್ರೂ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತು ಏನಾದರೂ ನಿಮ್ಮ ಅಭಿಪ್ರಾಯ ಏನರ ಇದ್ದರೆ, ಯಾವ ಥರದ ವಿಡಿಯೋ ಬೇಕು ಅಂತ ನಿಮಗೇನಾದರೂ ಅನಿಸಿದರೆ ಅದು ಕಾಮೆಂಟ್ಸ್ ಮೂಲಕ ತಿಳಿಸಿ, ನೋಡೋಣ, ಟ್ರೈ ಮಾಡ್ತೀನಿ ನಾನು ಕೂಡ ಆ ಥರದ ವಿಡಿಯೋ ಹಾಕೋದಕ್ಕೆ. ಏನಾದರೂ ಟಿಪ್ಸು, ನೀವು ಏನಾದರೂ ಸಲಹೆ ಕೊಡೋದಿದ್ದರೆ ಸಲಹೆ ಕೊಡಿ. ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಆ ಪಡ್ಡಿಗೆ ಅಕ್ಕಿ ನೆನೆಸಿಟ್ಟಿದ್ದು, ಆಮೇಲೆ ನಾನು ವಿಡಿಯೋ ಮಾಡ್ಕೊಂಡಿಲ್ಲ ನಾನು. ಆಮೇಲೆ ಇವಾಗ ಹಸ್ಬೆಂಡು ಮಗ ಹೋದರು ಫ್ರೆಂಡ್ಸ್. ಹಸ್ಬೆಂಡ್ ವರ್ಕಿಗೆ ಹೋದರು, ಮಗ ಸ್ಕೂಲ್ಗೆ ಹೋದ. ಇವಾಗ ನಾನು ತಿಂತಾಯಿದ್ದೀನಿ ಅವ್ರು ಕಳಿಸಿ ಆದಮೇಲೆ. ಜೀನಿನೂ ಮಾಡ್ತೀನಿ, ನಿಮಗೆ ಗೊತ್ತಿರೋ ಹಾಗೆ ಜೀನಿನೂ ಹಾಕಿಟ್ಕೊಂಡಿದ್ದೀನಿ. ನಾನು ಬೆಳಗ್ಗೆ ಕುಡಿಲಿಲ್ಲ, ಇವಾಗಲೇ ಒಟ್ಟಿಗೆ ತಿಂತಾಯಿದ್ದೀನಿ. ಪಡ್ಡು ಮತ್ತು ಚಟ್ನಿ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಪಡ್ಡು ಮತ್ತು ಚಟ್ನಿ. ಫ್ರೆಂಡ್ಸ್, ಮಳೆ ಅಂದರೆ ಮಳೆ, ಜೋರು ಮಳೆ. ಅವಾಗಲಾದರೂ ಏನೋ ಜಿಟಿ ಜಿಟಿ ಮಳೆ ಅಂತಾರಲ್ವ, ಹಾಗಿತ್ತು. ಈ 2 ದಿನ ಆಯಿತು ಜೋರು ಗಾಳಿ ಮಳೆ, ತುಂಬ ಅಂದರೆ ತುಂಬ ಗಾಳಿ ಮಳೆ ಬರ್ತಾಯಿದೆ, ನೋಡ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಬಂದು ಬುಧವಾರದ ರೋಟಿನನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬುಧವಾರ ರೊಟ್ಟಿ ಮತ್ತು ಸೌತೆಕಾಯಿ ಪಲ್ಯ ಮಾಡಿದ್ದೆ ಇವತ್ತು. ದಿನ ಏನು ಪಲ್ಯ ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ದಿನ ಒಂದೊಂದು ಪಲ್ಯ ಮತ್ತು ರೊಟ್ಟಿ ಚಪಾತಿ ಮಾಡಿದ್ರೆ ಪಲ್ಯ ಬೇಕೇ ಬೇಕು, ತರಕಾರಿ ಇಲ್ಲ ಕಾಳಿನ ಪಲ್ಯ. ಸೌತೆಕಾಯಿ ಪಲ್ಯ ಮಾಡಿದ್ದೆ, ತಿಂದುಬಿಟ್ಟು ಹೋದರು. ನನ್ನ ಕೆಲಸ ಸ್ಟಾರ್ಟ್ ಆಯಿತು. ಸಾಂಬಾರು ಇರಲಿಲ್ಲ, ಹಾಗಾಗಿ ಮೂಲಂಗಿ ಇತ್ತು. ಮೂಲಂಗಿ ಬೇಳೆನ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಆಮೇಲಾದರೂ ಸಾಂಬಾರು ಮಾಡ್ಬೋದು ಅಂತ ಎಲ್ಲ ಕಟ್ ಮಾಡಿ ಕೆಲಸ ಇಲ್ಲಿ ಅಡುಗೆ ಮನೆ ಕ್ಲೀನಿಂಗು ಎಲ್ಲ ಆಗಿದೆ. ಇವತ್ತು ಬುಧವಾರ ಸಂಕಷ್ಟಹರ ಚತುರ್ಥಿ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಬೇಗ ಬೇಗನೆ ಕೆಲಸ ಮಾಡಿಕೊಂಡೆ, ಪೂಜೆ ಮಾಡೋಣ ಅಂತ. ಹಾಗೆ ಪೂಜೆ ಮಾಡ್ತಾಯಿದ್ದೀನಿ. ಉಪವಾಸ ಏನೂ ಇಲ್ಲ, ಅಂದರೆ ಪೂಜೆ ಮಾಡಿಬಿಟ್ಟು ಊಟ ಮಾಡ್ತೀನಿ. ಅಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ನಮ್ಮನೆ ಹಿಂದ್ಗಡೆ ಈ ಥರ ಪ್ಲೇಸ್ ಇದೆ. ತುಂಬಾ ಮೇಲೆ ಗಿಡ ಇರೋದಕ್ಕೂ ಅದಕ್ಕೂ ತುಂಬ ಮಳೆಗೆಲ್ಲ ಡಸ್ಟ್ ಅಂದರೆ ಕೊಳೆ ಎಲ್ಲ ಬಂದು ಇಲ್ಲೇ ನಿಲ್ಲುತ್ತೆ.
ಎಲ್ಲ ಹಸಿ ಹಸಿ ಧೂಳು ಇರ್ತವಲ್ಲ,
ಮೇಲ್ಗಡೆ ಗಿಡ ಇರೋದ್ರಿಂದ ಎಲೆಗಳೆಲ್ಲ ಉದುರ್ತಾ ಇರುತ್ತೆ.
ಮಳೆ ಆಗ್ಬಿಡುತ್ತೆ.
ಈ ಸೈಕಲ್ಲು ಹಳೇದಿದು, ಎಲ್ಲೋ ಒಂದು ಮೂಲೆ ಕಡೆಗೆ ಇಟ್ಟಿದ್ದೆ.
ಸ್ವಲ್ಪ ಕಷ್ಟ ಆಗುತ್ತಿದೆ ನನಗಂತೂ.
ಮಳೆಗೆ ಸ್ವಲ್ಪ ನೆನೀಲಿ, ಅದನ್ನು ಹಾಕಿದ್ರಾಯಿತು, ಧೂಳೆಲ್ಲ ಇತ್ತಲ್ವ, ಹಾಗಾಗಿ. ಫ್ರೆಂಡ್ಸ್ ನೋಡ್ಬೋದು, ಮಳೆ ನೀರು, ಮಳೆ ಬಂತು ಅಂದರೆ ಇಲ್ಲಿ ಹೊರಗಡೆ ಕಾಲಿಡೋಕ್ಕೆ ಏನೋ ಒಂಥರ, ಆದ್ರೂ ಕೆಲಸ ಮಾಡಬೇಕು. ಪದೇ ಪದೇ ಹೊರಗೆ ಹೋಗೋದು ಬರೋದು ಆದರೆ ನನ್ನ ಕಾಲಾದರೂ ಏನೋ ಬೆರಳು ಕೂಡಿ ಬೆರಳಿದ್ರೆ ಅರ್ಳು ಹುಣ್ಣು ಅಂತಾರಲ್ವ, ಹಾಗಾಗ್ಬಿಡುತ್ತೆ ನೀರು ಹಸಿಗೆ. ಅದಕ್ಕೆ ನಾನು ಒಂದ್ಸರಿ ಕೆಲಸ ಮಾಡಿ ಬಂದುಬಿಡ್ತೀನಿ. ಬಟ್ಟೆ ಎಲ್ಲ ಇರುತ್ತಲ್ವ, ಎಲ್ಲ ಬೇಗ ಬೇಗ ವಾಶ್ ಮಾಡಿಕೊಂಡೆ ನಾನು ಆಮೇಲೆ ಸ್ನಾನ ಪೂಜೆ ಮಾಡ್ತೀನಿ. ಇವತ್ತು ಸಂಕಷ್ಟಹರ ಚತುರ್ಥಿ ನಮ್ಮ ಮನೆಯಲ್ಲಿ ಸಿಂಪಲಾಗಿ ನಾನು ಈ ರೀತಿಯಾಗಿ ಪೂಜೆ ಮಾಡಿದೆ ನೋಡ್ಬೋದು ಫ್ರೆಂಡ್ಸ್. ಆವಾಗ ಪ್ರತಿ ತಿಂಗಳು ಮಾಡ್ತಿದ್ದೆ, ಇವು ನಡುವೆ ಸ್ವಲ್ಪ ಬಿಟ್ಟಿದ್ದೀನಿ. ಆದರೂ ಸಂಕಷ್ಟಹರ ಚತುರ್ಥಿ ಇತ್ತು ಅಂದರೆ ಪೂಜೆ ಎಲ್ಲ ಮಾಡ್ತೀನಿ. ಪೂಜೆ ಎಲ್ಲ ಮಾಡಾದಮೇಲೆ ಊಟ ಮಾಡ್ತೀನಿ. ಉಪವಾಸ ಇರ್ತಾಯಿಲ್ಲ ಇವಾಗ. ಆವಾಗೆಲ್ಲ ಉಪವಾಸ ಇದ್ದು ಪೂಜೆ ಎಲ್ಲ ಮಾಡ್ತಿದ್ದೆ. ಬಟ್ ಇವಾಗ ಅದೇ ಹೇಳಿದ್ನಲ್ಲ, ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಉಪವಾಸ ಇರೋಕ್ಕೆ ಆಗಲ್ಲ. ಮಧ್ಯಾಹ್ನವರೆಗೂ ಇರ್ಬೋದು, ಆಮೇಲೆ ಆಗೋದೇ ಇಲ್ಲ. ಕೈಕಾಲೆಲ್ಲ ನಡ್ಕೊ ಬಂದಂಗೆ ಆಗಿಬಿಡುತ್ತೆ. ಹಾಗೆ ಅದರಲ್ಲಿ ಬೇರೆ ಗುರುವಾರ ಮತ್ತು ಸೋಮವಾರ ಹೀಗೆ ಪೂಜೆ ಮಾಡ್ತಾಯಿರ್ತೀನಿ. ಆವಾಗಲೂ ಕೂಡ ಮಧ್ಯಾಹ್ನವರೆಗೂ ಉಪವಾಸ ಆಗುತ್ತೆ. ಹಾಗಾಗಿ ಕಂಟಿನ್ಯೂ ಆಯ್ತು ಅಂದರೆ ಹೆಲ್ತ್ ಪ್ರಾಬ್ಲಮ್ಮು ಆಗ್ಬೋದು ಅಂದ್ಕೊಂಡು ನಾನು ಈ ನಡುವೆ ಮಾಡ್ತಾಯಿಲ್ಲ. ಫ್ರೆಂಡ್ಸ್, ಇದು ಬಂದು ಗುರುವಾರ, ನೆಕ್ಸ್ಟ್ ಗುರುವಾರ ಮತ್ತೆ ಕಂಟಿನ್ಯೂ ಆಯಿತು. ಇದು ಪಡ್ಡಿನ ಹಿಟ್ಟು ಉಳಿದಿತ್ತು ಮಂಗಳವಾರದ್ದು, ಹಾಗಾಗಿ ಪಡ್ಡು ಹಾಕ್ತಾಯಿದ್ದೀನಿ ಬೆಳಗ್ಗೆ ತಿನ್ನೋದಕ್ಕೆ. ಜೀನಿ ಕೂಡ ರೆಡಿಯಾಗಿದೆ, ಬಿಸಿ ಬಿಸಿ ಜೀನಿ ಮಾಡಿದ್ದೀನಿ. ಮತ್ತು ಇವತ್ತು ಹಾಗೆ ಸುಮ್ಮನೆ ಸಿಂಪಲಾಗಿ ರೈಸ್ ಬಾತು, ಬಟಾಣಿ ನೆನೆಸಿಟ್ಟಿದ್ದೆ, ಬಟಾಣಿ ಇತ್ತು, ಬಟಾಣಿ ಹಾಕಿಬಿಟ್ಟು ರೈಸ್ ಬಾತ್ ಮಾಡಿದ್ದೀನಿ ಬಾಕ್ಸ್ ಕಟ್ಟೋದಕ್ಕೆ ಹಸ್ಬೆಂಡ್ಗೆ ಮತ್ತು ಮಗನಿಗೆ. ಇದು ಬೆಳಗ್ಗೆಗೆ ಟಿಫನ್ ಮಾಡಿ ಪಡ್ಡು ಮತ್ತು ಚಟ್ನಿ ಮಾಡ್ಕೊಂಡ್ವಿ. ರೈಸ್ ಬಾತು ರೆಡಿಯಾಗಿದೆ ನೋಡ್ಬೋದು ಫ್ರೆಂಡ್ಸ್. ತುಂಬಾ ರುಚಿಯಾಗಿತ್ತು. ಜಾಸ್ತಿ ತರಕಾರಿ ಏನೂ ಹಾಕಿಲ್ಲ ನಾನು. ನನ್ನ ಮಗ ಆ ತರಕಾರಿ ಹಾಕಿದರೆ ಪಲಾವೇ ತಿನ್ನೋದಿಲ್ಲ. ತರಕಾರಿ ಆರಿಸೋದಷ್ಟೇ ಅಲ್ಲ, ಪಲಾವೇ ತಿನ್ನೋದಿಲ್ಲ ಜಾಸ್ತಿ. ಹಾಗಾಗಿ ಸಿಂಪಲ್ಲಾಗಿ ಮಾಡೋಣ ಅಂತ ಈ ರೀತಿ ಮಾಡಿದ್ದೀನಿ. ಜಾಸ್ತಿ ತರಕಾರಿ ಏನೂ ಹಾಕಿಲ್ಲ, ಬರೀ ಬಟಾಣಿ ಒಂದು ಹಾಕಿದ್ದೀನಿ. ತುಂಬ ರುಚಿಯಾಗಿತ್ತು. ಅಂದರೆ ಇದು ಮಸಾಲ ಪೌಡರ್ ಬರುತ್ತಲ್ವ, ಬಿರಿಯಾನಿ ಮಸಾಲ ಪೌಡರ್ ಹಾಕಿದ್ದೆ, ಟೇಸ್ಟು ಚೆನ್ನಾಗಿತ್ತು.
ಫ್ರೆಂಡ್ಸ್, 2 ದಿನ ಆಯಿತು, ತುಂಬ ಗಾಳಿ ಮತ್ತು ಜೋರಾಗಿ ಮಳೆ ಬರ್ತಾಯಿದೆ ಈ ನಡುವೆ. ಕೆಲವೊಂದು ಕಡೆಗೆ ಎಷ್ಟೊಂದು ಅನಾಹುತಗಳಾಗಿದೆ ಅಂದರೆ ಗಾಳಿ ಮಳೆಗೆ ತುಂಬ ಕಡೆ ತುಂಬ ಹಾನಿಯಾಗಿದೆ. ನ್ಯೂಸೆಲ್ಲ ನೋಡ್ತಿರ್ತೇವಲ್ವ, ತುಂಬ ಮರ ಬೀಳೋದಾಗಲಿ, ಮನೆ ಗಾಳಿಗೆಲ್ಲ ಹಾರ್ಕೊಂಡು ಹೋಗ್ಬಿಟ್ಟಿದ್ದಾವೆ ಮನೆ ಚಾವಣಿ. ಬೇರೆ ಬೇರೆ ಕಡೆಗೆಲ್ಲ ಪ್ರವಾಹ ಬಂದು ತುಂಬಾ ಅನಾಹುತ ಹಾನಿಯಾಗಿದೆ ಅಂತಲೇ ಹೇಳ್ಬೋದು. ಕರೆಂಟ್ ಕೂಡ ಇಲ್ಲ ನಮ್ಮೂರಲ್ಲಿಯೂ, ಜಾಸ್ತಿ ಕರೆಂಟೇ ಇಲ್ಲ. ಪಾಪ ಕರೆಂಟ್ ಇಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಕಡೆಗೆ ಇಷ್ಟಾದರೂ ಇದೆ, ಬೇರೆ ಕಡೆಗೆ ನೋಡಿದ್ರೇ ಭಯ ಆಗುತ್ತೆ, ಅಷ್ಟು ಭಯಂಕರವಾದ ಮಳೆ ಇವಾಗ. ನಿಜವಾಗ್ಲೂ ಮಳೆ ಪ್ರವಾಹಕ್ಕೆ ಎಷ್ಟೊಂದು ಹಾನಿ, ಎಷ್ಟೊಂದು ಪ್ರಾಣಗಳು ಹೋಗಿದ್ದಾವೆ, ಎಷ್ಟು ಊರುಗಳೆಲ್ಲ ಮುಳುಗಡೆ ಆಗಿದ್ದಾವೆ ಅಂತ ತೋರಿಸ್ತಾ ಇರ್ತಾರೆ. ನಾವೇ ಒಂಥರ ಸೇಫ್ ಅಂತಲೇ ಹೇಳ್ಬೋದು. ನಮಗಷ್ಟೇ ಏನು ಪ್ರಾಬ್ಲಮ್ಮು ಅಂದರೆ ಒಂದೊಂದು ಸಲ ಕರೆಂಟ್ ಇರೋದಿಲ್ಲ, ಅಷ್ಟು ಪ್ರಾಬ್ಲಮ್ ಅಷ್ಟೇ ಬಿಟ್ಟರೆ ಅಂಥ ದೊಡ್ಡ ದೊಡ್ಡ ಅನಾಹುತಗಳಾಗಲ್ಲ. ಪಾಪ ಅವ್ರನ್ನೆಲ್ಲ ನೋಡಿದ್ರೆ ಪಾಪ ಅನಿಸುತ್ತೆ, ಹಾಗೆ ಭಯ ಕೂಡ ಆಗುತ್ತೆ. ನೋಡ್ಬೋದು ಫ್ರೆಂಡ್ಸ್, ನಮ್ಮನೆ ಹತ್ರ ಒಂದು ಚಿಕ್ಕ ಜಲಪಾತ ಹರಿತಾ ಇದೆ. ಮೇಲ್ಗಡೆ ಮನೆಗಳಿದ್ದಾವಲ್ವ, ಅಲ್ಲಿಂದ ನೀರು ಇಲ್ಲಿ ಪೈಪದ ಮೂಲಕ ಬರ್ತಾ ಇದೆ. ಮತ್ತು ಇವತ್ತು ಸಂಜೆ ಆಯಿತು, ಟೀ ಟೈಮು, ಟೀ ಕುಡಿತಾ ಇದ್ದೀವಿ ನಾನು ಮಗ. ಇವಾಗಂತೂ ಮಳೆ ಜಾಸ್ತಿ ಎಣ್ಣೆಯಲ್ಲಿ ಕರಿದ ಪದಾರ್ಥಗಳನ್ನು ತಿನ್ನೋಂಗಿಲ್ಲ. ಮೊನ್ನೆ ಇನ್ನು ಬೆಂಡೆಕಾಯಿ ಫ್ರೈ ಎಲ್ಲ ಮಾಡಿದ್ದೆ, ಅದು ವಾರಕ್ಕೊಮ್ಮೆ 15 ದಿನಕ್ಕೊಮ್ಮೆ ಆದರೆ ಚೆನ್ನಾಗಿರುತ್ತೆ. ಇದನ್ನು ಅಷ್ಟೇ ಲೈಟಾಗಿ ತಿನ್ನೋದು. ಫ್ರೆಂಡ್ಸ್, ಈಗ ನೈಟು ಆಯಿತು, ಇನ್ನು ಅಡುಗೆ ಮಾಡಬೇಕು. ಅದೇ ಪಲಾವ್ ಮಾಡಿದ್ದೆ, ಸ್ವಲ್ಪ ರೈಸ್ ಬಾತಿದೆ, ಸ್ವಲ್ಪ ಚಪಾತಿ ಮಾಡೋಣ ಅಂತ ಸಿಂಪಲಾಗಿ ಚಪಾತಿ, ಸ್ವಲ್ಪ ದಾಲು, ಸೊಪ್ಪಿತ್ತು, ಎಲ್ಲ ಥರದ ಸೊಪ್ಪು. ಇವಾಗ ಮಳೆ ಅಲ್ವಾ, ಹಾಗಾಗಿ ತಗೊಂಡು ಒಂದು 3-4 ದಿನ ಆಗಿತ್ತು. ಫ್ರಿಜ್ಜಲ್ಲಿ ಇಟ್ಟರೂ ಕೊಳ್ತು ಹೋಗ್ಬಿಟ್ಟಿದೆ. ಎಷ್ಟು ಬರುತ್ತೆ ಅಷ್ಟನ್ನೆಲ್ಲ ತೆಗೆದು ಆರಿಸಿಟ್ಟಿದ್ದೀನಿ. ಅದೆಲ್ಲ ಹಾಕಿ ಬೇಳೆ ಹಾಕಿ ದಾಲ್ ಥರ ಮಾಡಿ ಚಪಾತಿ ಮಾಡೋಣ ಅಂತ. ಬನ್ನಿ ಅಡುಗೆ ಮನೆಗೆ ಹೋಗೋಣ. ದಾಲು ರೆಡಿಯಾಗಿದೆ. ಮಿಕ್ಸು ಸೊಪ್ಪು, ಪಾಲಕ್ಕು, ಮೆಂತೆ, ದಂಟು ಮತ್ತು ಸಬ್ಬಸಿಗೆ ಸೊಪ್ಪಿತ್ತು. ಅದೆಲ್ಲ ಸ್ವಲ್ಪ ಸ್ವಲ್ಪನೇ ಬಂತು, ಅದೇ ಕೊಳೆತು ಹೋಗಿತ್ತನ್ನಲ್ವ. ಬೇಳೆ ಹಾಕಿ ದಾಲ್ ಮಾಡಿದ್ದೀನಿ, ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಈಗ ಸ್ವಲ್ಪ ಪಾತ್ರೆ ಇದ್ದಾವೆ, ಅವನ್ನೆಲ್ಲ ತೊಳೆದ್ಬಿಟ್ಟು ಇನ್ನು ಚಪಾತಿ ಮಾಡ್ತೀನಿ. ಚಪಾತಿ ಮತ್ತು ದಾಲು ಸಿಂಪಲ್ಲಾಗಿ ನೈಟ್ ಊಟ ಅಂತಲೇ ಹೇಳ್ಬೋದು. ಸ್ವಲ್ಪ ರೈಸ್ ಬಾತಿದೆ.
ಸಾಂಬಾರು ಅದೇ ಹೇಳಿದ್ನಲ್ಲ, ಮೂಲಂಗಿ ಸಾಂಬಾರು ಇನ್ನು ಸ್ವಲ್ಪ ಇದೆ. ಸಾರು ಅಷ್ಟು ಯೂಸ್ ಆಗೋದೇ ಇಲ್ಲ ನಮ್ಮ ಮನೆಯಲ್ಲಿ. ರೊಟ್ಟಿ ಚಪಾತಿ ಈ ಥರ ಇದ್ದರೆ, ಮುದ್ದೆ ಇದ್ದರೆ ಜಾಸ್ತಿ ಸಾಂಬಾರು ಬೇಕಾಗುತ್ತೆ. ಇದು ದೋಸೆಗೆ ನೆನೆಸಿಟ್ಟಿದ್ದೆ ನಾನು. ನಾಳೆ ಶುಕ್ರವಾರ ಅಲ್ವಾ, ಹಾಗಾಗಿ ದೋಸೆಗೆ ರುಬ್ಬಬೇಕು. ಫ್ರೆಂಡ್ಸು, ಇದು ಎಲ್ಲ ಮಾಮೂಲಿ ಯಾವಾಗಲೂ ವಿಡಿಯೋ ಮಾಡ್ತಾನೆ ಇರ್ತೀನಿ. ಹಾಗಾಗಿ ಇದೇನು ಚಪಾತಿ ಮಾಡೋದವೆಲ್ಲ ವಿಡಿಯೋ ಮಾಡ್ಕೊಂಡಿಲ್ಲ. ಚಪಾತಿ ರೆಡಿಯಾಗಿದೆ, ದಾಲ್ ಕೂಡ ರೆಡಿಯಾಗಿತ್ತು. ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕಿರಲಿಲ್ಲ, ಒಗ್ಗರಣೆನೂ ಹಾಕಿದ್ದೀನಿ, ನೋಡ್ಬೋದು. ನೈಟ್ ಊಟಕ್ಕೆ ಚಪಾತಿ ಮತ್ತು ದಾಲ್ ರೆಡಿಯಾಗಿದೆ. ಸ್ವಲ್ಪ ಬೇಕಂದರೆ ರೈಸ್ ಬಾತಿದೆ, ಸ್ವಲ್ಪ ಸ್ವಲ್ಪ ತಿನ್ನೋದು. ಚಪಾತಿ ರೊಟ್ಟಿ ಇದ್ದರೆ ರೈಸ್ ಊಟನೇ ಮಾಡಲ್ಲ ನಮ್ಮ ಮನೆಯಲ್ಲಿ. ದೋಸೆ ಹಿಟ್ಟು ರೆಡಿಯಾಗಿದೆ, ರುಬ್ಬಿಟ್ಟಿದ್ದೀನಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ನೈಟು ಡಿನ್ನರ್ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸು, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.